ಇದ್ರ ತನಿಖೆ ಮಾಡ್ಬೋದು. ಅದ್ರಾಗೇನು ಅವ್ರು ಹೇಳಿದ್ದು ರೆಕಾರ್ಡ್ನಾಗ ಮಾತಾಡಲಿ, ಆಫ್ ರೆಕಾರ್ಡ್ ಮಾತಾಡಲಿ, ಈಗ ಏನು ಬಂದಿದೆ ಒತ್ತಾಯ ಏನು ಮಾಡೋದಿಲ್ಲ, ಅವ್ರ ಡ್ಯೂಟಿ ಅದು. ಯಾವುದೇ ಒಂದು ಆರೋಪ ಬಂದರೆ ನ್ಯಾಚುರಲಾಗಿ ಮಾಡ್ಬೇಕಾಯ್ತು ನಾವು. ಪತ್ರಿಕೆಯಲ್ಲಿ ಬರ್ತಾವ, ನಿಮ್ಮ ನ್ಯೂಸ್ ಚಾನಲ್ಲೇ ಬರ್ತಾವ, ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ದವ್ರು ಅದು ಎನ್ಕ್ವೈರಿ ಹಾಕಿ ಹಾಕ್ತಾರೆ ಅವ್ರು.
ಸರ್, ಈಗ BR Patil Kalaburagi ಶಾಸಕರು ಸರ್, ಆಳಂದ ಶಾಸಕರು, ಅವರೊಂದು ಆಡಿಯೋ ವೈರಲ್ ಆಗಿರುವಂಥದ್ದು ಸರ್. ರಾಜೀವ್ ಗಾಂಧಿ ವಸತಿ ಯೋಜನೆದಾಗ ಸಾವಿರಾರು ಕೋಟಿ ಹಗರಣ ಆಗೈತಿ. ಆ ಹಗರಣ ನಾನೇ ಮಾತಾಡೋದು ನಮ್ಮ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ಸರ್ಕಾರ ಬಿದ್ದು ಹೋಗ್ತೈತಿ ಅಂತ ಹೇಳಿ ಮಾತಾಡಿರುವಂಥದ್ದು ಸರ್. ವಸತಿ ಯೋಜನೆದಾಗ ಅಂದ್ರೆ ಸಾಕಷ್ಟು ಇದು ಭ್ರಷ್ಟಾಚಾರ ಆಗದೆ ಅಂತ ಹೇಳಿ ಸ್ವತಃ ಶಾಸಕರೇ ಆರೋಪ ಮಾಡಿರು.
ಇದ್ರ ತನಿಖೆ ಮಾಡ್ಬೋದು. ಅದ್ರಾಗೇನು ಅವ್ರು ಹೇಳಿದ್ದು ರೆಕಾರ್ಡ್ನಾಗ ಮಾತಾಡಲಿ, ಆಫ್ ರೆಕಾರ್ಡ್ ಮಾತಾಡಲಿ, ಈಗ ಏನು ಬಂದಿದೆ ಸೊ ಸರ್ಕಾರ ತನಿಖೆ ಮಾಡಬೇಕಾಯ್ತು, ಮಾಡೋಣ.
ಅಂದ್ರೆ ಎಲ್ಲೋ ಸರ್ ಸರ್ಕಾರದ ಬಗ್ಗೆ ಈ ರೀತಿ ಸ್ವತಃ ಶಾಸಕರೇ ಈ ರೀತಿ ವಸತಿ ಯೋಜನೆ.
ಹೇಳಿದ್ದಾರೆ, ನೋಡೋಣ. ಅದು ತನಿಖೆ ಆದ್ಮ್ಯಾಗ ಆಗೋದಿಲ್ಲ ಪೂರ್ತಿ. ಈಗ ಈ ತನಿಖೆ ಆಗ್ಬೇಕು ಫಸ್ಟು.
ಹ್ಞೂ ಸರ್,
ತನಿಖೆ ಮಾಡಲಿ ಅವ್ರು, ಇಲಾಖೆಯವ್ರು ತನಿಖೆ ಮಾಡೇ ಮಾಡ್ತಾರೆ ಅವರು. ಸೊ ಮಾಡಿದ್ಮ್ಯಾಗ ಸತ್ಯಾಂಶ ಹೊರಗೆ ಬರ್ತದಲ್ಲ.
ತನಿಖೆಗೆ ಒತ್ತಾಯ ಮಾಡ್ತೀರಿ ಸರ್ ತಾವು?
ಒತ್ತಾಯ ಏನು ಮಾಡೋದಿಲ್ಲ, ಅವ್ರ ಡ್ಯೂಟಿ ಅದು. ಯಾವುದೇ ಒಂದು ಆರೋಪ ಬಂದರೆ ನ್ಯಾಚುರಲಾಗಿ ಮಾಡ್ಬೇಕಾಯ್ತು ನಾವು. ಅಯ್ಯೋ ಮಾಡ್ಬೇಕು. ಈಗಿನ ಪತ್ರಿಕೆಯಲ್ಲಿ ಬರ್ತಾವ, ನಿಮ್ಮ ನ್ಯೂಸ್ ಚಾನಲ್ಲೇ ಬರ್ತಾವ, ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ದವ್ರು ಅದು ಎನ್ಕ್ವೈರಿ ಹಾಕಿ ಹಾಕ್ತಾರೆ ಅವ್ರು.
ಸರ್, ಇನ್ನೊಂದು ಸರ್, ರಾಜ್ಯಾಧ್ಯಕ್ಷ ಸ್ಥಾನ ಎಲ್ಲೆಲ್ಲಿ ಬಂತು ಸರ್ ತಮ್ಮ?
ನೀವು ಹೇಳಬೇಕೆ, ನಾವೆಲ್ಲಿ
ಅಲ್ಲ ಸರ್, ಯಾವಾಗ ಸರ್, ಯಾವಾಗ ಆಯ್ಕೆ? ತಾವು ದಿಲ್ಲಿಗೆ ಹೋಗಿ ಬಂದ್ರಿ
ಯಾವಾಗ ಅದೇನು ಯಾರಿಗೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಅನ್ನೋದು ಆಯ್ಕೆ ಮಾಡಿಬಿಟ್ಟದ್ರೆ
ಅಲ್ಲ ಸರ್, ತಾವು ಕೂಡ ಪ್ರಬಲ ಆಕಾಂಕ್ಷಿ ಸರ್.
ಆಕಾಂಕ್ಷೆ ಇದ್ದೇ ಇದೀವಿ, ಮಾಡೋದು ಬಿಡೋದು ಆಯ್ಕೆ ಮಾಡೋರಿಗೆ ಬಿಟ್ಟದ್ದು, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಕಾದು ನೋಡೋಣ, ವೇಟ್ ಮಾಡೋಣ.
ಏನು
ನೀವೇನಾದ್ರೂ ಒತ್ತಡ ಹಾಕಿದ್ದೀರಾ ಸರ್ ಚೇಂಜಸ್ ಆಗಬೇಕು?
ಇಲ್ಲ, ನಾವು ಯಾವುದೇ ರೀತಿಯ ಒತ್ತಡ ಹಾಕಿಲ್ಲ
ಸರ್, ದಿಲ್ಲಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಿರುವಂಥದ್ದು ಸರ್. ಈಗಾಗಲೇ ನವೆಂಬರ್ ತಿಂಗಳ ನಂತರ ಸಾಕಷ್ಟು ಬದಲಾವಣೆ ಆಗ್ತಾನೋ, ಇದ್ರ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಸರ್ ತಾವು ದಿಲ್ಲಿಗೆ ಹೋದಾಗ?
ಇಲ್ಲ, ಈ ರೀತಿ ನಾವ್ಯಾರೋ ವರಿಷ್ಠರ ಮಾಡಿದ್ರೆ ಗೊತ್ತಿಲ್ಲ ನಮಗೆ, ನಮ್ಮಂತಲ್ಲಿ ಯಾವ ಚರ್ಚೆ ಆಗಿಲ್ಲ ಅದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.